ಓಕೆ, ಇವತ್ತಿನ ಸ್ವತಂತ್ರ ಉದ್ಯಾನಕ್ಕೆ ಬಂದಿದ್ರ, ಏನ್ ಉದ್ದೇಶ ಅಧ್ಯಕ್ಷ?
ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಏನು ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯ ಮುಖ್ಯಸ್ಥರಾದಂತ ಜಗದೀಶ್ ದಲೇವಾಲ ಎಂಬುವರು ಮಧ್ಯರಾತ್ರಿ 12 ಗಂಟೆಗೆ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ಕುಂತಿದ್ರು. ಹರಿಯಾಣದ ಪೊಲೀಸರು, ನೂರಾರು ಪೊಲೀಸರು ಹೋಗಿ ಮಧ್ಯರಾತ್ರಿ 2 ಗಂಟೆನಲ್ಲಿ ಬಂಧನ ಮಾಡಿದರೆ ಮೊದಲಿಗೆ ಖಂಡನೆ ಮಾಡಿ ಇವತ್ತು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಮೌನ ಧರಣಿ ಮಾಡಿ ಏನು ಆ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆನ ಮಾಡಿ ನಾವು ಒಂದು ಹಕ್ಕೊತ್ತಾಯ ಪತ್ರನ ಸಲ್ಲಿಸ್ತಾ ಇದ್ದೀವಿ. ಇಂದು ಕೂಡ ಇಲ್ಲಿ ನಾವು ಏನು ದೆಹಲಿನಲ್ಲಿ ಕೇಂದ್ರ ಸರ್ಕಾರ ರೈತರಿಗೆ ಮಾಡ್ತಕ್ಕಂತ ಅನ್ಯಾಯಗಳ ಬಗ್ಗೆ ಒಂದು ಐದಾರು ವಿಚಾರಗಳನ್ನ ಇಟ್ಕೊಂಡು ಮಾಡ್ತಾ ಇದೀವಿ. ಏನು ರೈತರು ಬೆಳೆದಂತ ಎಲ್ಲಾ ಬೆಳೆಗಳಿಗೆ ಕನಿಷ್ಠ ಕಾನೂನು MSP ಖಾತ್ರಿ ಕಾನೂನು ಜಾರಿಯಾಗಬೇಕು. 60 ವರ್ಷ ತುಂಬಿದ ರೈತರಿಗೆ ಮಾಸಾಸನ ಸಿಗಬೇಕು. ಫಸಲ್ ಬಿಮಾ ಬೆಳೆ ವಿಮೆ ಯೋಜನೆ ಬದಲಿ ಆಗ್ಬೇಕು. ದೇಶದಲ್ಲಿರ್ತಕ್ಕಂಥ ಎಲ್ಲಾ ರೈತರ ಸಾಲ ಸಂಪೂರ್ಣ ಮನ್ನಾ ಆಗ್ಬೇಕು ಎಂಬಿತ್ಯಾದಿ ಹೋರಾಟಗಳನ್ನ ಇವತ್ತು ಇದು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿ ಮೌನ ಪ್ರತಿಭಟನೆನ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಪತ್ರನ ಅವ್ರ ಮುಖಾಂತರ ಭಾರತ ದೇಶದ ರಾಷ್ಟ್ರಾಧ್ಯಕ್ಷರಿಗೆ ತಲುಪಿಸಬೇಕು ಅಂತ ಹೇಳಿ ಒಂದು ಮನವಿನ ಮಾಡಿ ಒತ್ತಾಯ ಪತ್ರನ ಕೊಡ್ತಾ ಇದ್ದೀವಿ. ಇದನ್ನೇನಾದ್ರೂ ಕಡೆಗಣಿಸಿದ್ರೆ ಸರ್ಕಾರಗಳು ಮುಂದಿನ ದಿನದಲ್ಲಿ ರೈತರೆಲ್ಲ ಬೀದಿಗಿಳಿದು ಉಗ್ರ ಹೋರಾಟನ ಮಾಡ್ಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಕುರುಬೂರು ಶಾಂತಕುಮಾರ್ ಅವರು ಕೂಡ ಹರಿಯಾಣದ ಗಡಿನಲ್ಲಿದ್ದಾರೆ. ಅವರು ಕೂಡ ಬಂಧನದಲ್ಲಿ ಒಳಗಾಗಿದ್ದಾರೆ. ಅಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ನಾವು ಕೂಡ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಹಕ್ಕೊತ್ತಾಯ ಪತ್ರನ ಸಲ್ಲಿಸಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ನನ್ನ ಹೆಸರು ಹತ್ತಹಳ್ಳಿ ದೇವರಾಜ್. ನಾನು ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಓಕೆ, ಇರ್ಲಿ.
ಇಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ಹಸಿರು ಸೇನೆ ಇವರಿಂದ ಹಮ್ಮಿಕೊಂಡಿರುವ ಈ ಮೌನ ಪ್ರತಿಭಟನೆ ಈಗ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ತಲೆವಾಲು ಅವನನ್ನು ರಾತ್ರೋರಾತ್ರಿ ಬಂಧಿಸಿದೆ. ಸ್ವಾಮಿ, ಅವರು ಅವ್ರ ಮನೆಗೋಸ್ಕರವಾಗಿ ಬೇಡಿಕೆ ಈಡೇರಿಸಿ ಕೇಳ್ತಾ ಇಲ್ಲ, ದೇಶದ ಹಿತಕ್ಕಾಗಿ ಕೇಳ್ತಾ ಇದ್ದಾರೆ. ನೀವು ಕೂಡಲೇ ಅವನ್ನ ಬಿಡುಗಡೆ ಮಾಡಬೇಕು. ಇಲ್ಲವಾದರೆ ದೇಶಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡು ನಿಮ್ಮ ಸರ್ಕಾರಕ್ಕೆ ಬುಡಕ್ಕೆ ಒಂದು ಧಕ್ಕೆ ಬರುವಂತ ಪರಿಸ್ಥಿತಿ ಬರುತ್ತೆ. ಮಾನ್ಯ ನಮ್ಮ ನರೇಂದ್ರ ಮೋದಿ ಅವರು ಇಡೀ ದೇಶನ ನೀವು ಇಡೀ ವರ್ಲ್ಡ್ಗೆ ಪ್ರಸಿದ್ಧಿ ಆಗಿದ್ದೀರಾ. ಆಮೇಲೆ ಚಂದ್ರಲೋಕಕ್ಕೆ ಎಲ್ಲ ಹರಿಸ್ತೀರಾ, ಮಂಗಳ ಲೋಕಕ್ಕೆ ಹೋಗ್ತೀರಾ. ಅದೇ ರೈತನಿಗೆ ಒಬ್ಬನಿಗೆ ಏನ್ ಮಾಡ್ಬೇಕು ಅಂತ ಮಾಡ್ಬೇಕು ಇಲ್ಲಿವರೆಗೂ ನಿಮ್ಗೆ ಜ್ಞಾನ ಬರ್ಲಿಲ್ವಾ? ರೈತ ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಇಲ್ಲದೆ 14 ಗಂಟೆ ಕತ್ತೆ ದುಡ್ದಂಗ್ ದುಡ್ದಿ ಅವ್ನಿಗೆ ತಿನ್ನಕ್ಕೆ ಅವ್ನಿಗೆ ಅನ್ನ ಇಲ್ಲದ ಪರಿಸ್ಥಿತಿಗೆ ರೈತ ಕುತ್ತಾನೆ ಸ್ವಾಮಿ. ಮೊದಲು ಫಸ್ಟ್ ರೈತರಿಗೆ ಸ್ವಲ್ಪ ಆಗೋಷ್ಟು ನಿಮ್ಮ ತಜ್ಞರಿಂದ ಸಲಹೆ ಪಡೆದು ಏನ್ ಮಾಡ್ಬೇಕು ಮಾಡಿ. ಇಲ್ಲ ಅಂದ್ರೆ ನಿಮ್ಗೆ ಈಗ ಸ್ವಲ್ಪ ತಗ್ಗಿದ್ದೀರಾ, ಮುಂದೆ ನೀವು ಇನ್ನೂ ಸ್ವಲ್ಪ ಕೆಳಗೆ ತಲೆ ಜನಗಳ ತಲೆ ಬಾಗ್ಸ್ಬೇಕಂತ ಅದನ್ನ ತಿಳ್ಕೊಂಡು ನೀವು ರೈತರುಗಳಿಗೆ ಬೇಗನೆ ಮಧ್ಯಸ್ಥಿಕೆ ಬಂದು ಇದು ಮಾಡ್ಬೇಕಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.